ನಮಸ್ಕಾರ ಎಲ್ರಿಗೂ. ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಬಜೆಟ್ ಸೆಷನ್ ಎಲ್ಲರೂ ನೋಡಿರ್ತಾರೆ. ಈ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಬಜೆಟನ್ನು ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯವರು ಮಂಡಿಸಿದಾಗ ಯಾವುದಕ್ಕೆ ಎಷ್ಟು ಹಣ ಮೀಸಲಾಡ ಮೀಸಲಿಡಲಾಗಿದೆ ಅನ್ನೋದನ್ನು ಗಮನಿಸಿದಾಗ ಯುವ ಜನತೆ ಉದ್ಯೋಗಾವಕಾಶಗಳನ್ನು ತುಂಬ ಸೃಷ್ಟಿಯಾಗಿದೆ. ಈ ಉದ್ಯೋಗಾವಕಾಶಗಳಲ್ಲಿ ಈ ವರ್ಷ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ Panchayat development officer, that is panchayat ಅಭಿವೃದ್ಧಿ ಅಧಿಕಾರಿಗಳ ನಿಯುಕ್ತಿಗಾಗಿ ರೆಕ್ರೂಟ್ಮೆಂಟ್ ಅನ್ನು ಇನ್ನು ಮುಂದೆ ಕರೆಯಲಾಗುತ್ತಿದೆ, ಕರೆಯುತ್ತಾರೆ. ಒಟ್ಟು ಎರಡು ಸಾವಿರದ ಮೂರುನೂರ ಇಪ್ಪತ್ತೆಂಟು ಪೋಸ್ಟ್ಗಳನ್ನು ಈ ಹಂತದಲ್ಲಿ ಕರೆಯಲಾಗುತ್ತಿದೆ. ಇದರಲ್ಲಿ ಯಾವುದ್ಯಾವುದು ಇದೆ ಅಂತ ನೋಡೋದಾದರೆ P D O, Panchayat secretary grade one, grade two, S D A post ಇವೆಲ್ಲವೂ ಕೂಡಿ ಎರಡು ಸಾವಿರದ ಮುನ್ನೂರ ಇಪ್ಪತ್ತೆಂಟು ಪೋಸ್ಟ್ಗಳನ್ನು ಕರ್ನಾಟಕ ಸರ್ಕಾರ ಕರೆಯಲಿದೆ. ಸೊ ಈ pdo ರಿಕ್ರೂಟ್ಮೆಂಟಲ್ಲಿ ನೇಮಕಾತಿಗೆ ಬೇಕಾಗಿರುವ ಅವಶ್ಯಕತೆ ಇರುವ ನೇಮಕಾತಿಗೆ ಅವಶ್ ಅವಶ್ಯ ಅವಶ್ಯಕತೆ ಇರುವ ನಿಮಗೆ ಗೊತ್ತಾಗಬೇಕಾದ ಸಂಗತಿಗಳನ್ನು ಇದರಲ್ಲಿ ತಿಳಿಸಲಿದ್ದೇವೆ. ಎಷ್ಟು ಪೋಸ್ಟನ್ನು ಕರೆಯಲಿದ್ದಾರೆ, ಏನು ಸ್ಯಾಲ್ರಿ ಇರುತ್ತೆ, ಏನು ವೇತನ ಇರುತ್ತೆ, ಎಷ್ಟು ಯಾವಾಗ ಕರೆಯಬಹುದು, ಸಿಲೆಬಸ್ ಏನಿದೆ, ಎಕ್ಸಾಮ್ ಪ್ಯಾಟರ್ನ್ ಅಂತ ಇದರಲ್ಲಿ ನೋಡೋಣ. So P D O recruitment twenty twenty four, panchayat ಅಭಿವೃದ್ಧಿ ಅಧಿಕಾರಿಗಳ ನೇಮಕಾತಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕು, Panchayat secretary, Panchayat development officer, P D O, S D A ಪೋಸ್ಟ್ಗಳನ್ನು ಕರೆಯಲಾಗುತ್ತಿದೆ. So P D O recruitment twenty twenty four, the Karnataka government has released an recruitment notification about two three two eight vacancies going to be released. The vacant position include such as Panchayat Development Officer, Panchayat Secretary Grade one and Panchayat Secretary Grade two S D A post. The eligible criteria for the recruitment may vary depending on the specific positions. ಅಂದರೆ ಬೇರೆ ಬೇರೆ ಪೋಸ್ಟ್ ಇದೆ. ಪಂಚಾಯತ್ ಡೆವಲಪ್ಮೆಂಟ್ ಆಫೀಸರ್ ಇದೆ, grade one, secretary grade one ಇದೆ, ಸೆಕ್ರೆಟರಿ ಗ್ರೇಡ್ ಟು ಇದೆ, S D post. So eligibility ಏನಿದೆ ಅಂದರೆ ಅವಾಗ ಅವುಗಳ ಹುದ್ದೆಗಳ ಅನುಸಾರ ಹೆಚ್ಚು ಕಮ್ಮಿ ಆಗ್ತಿರುತ್ತೆ. ಸೊ ಏನೇನಿದೆ, ಯಾವ್ದ್ಯಾವ್ದಿದೆ ಅಂತ ನೋಡೋಕೆ ಹೋದರೆ post name Panchayat development officer, Panchayat secretary grade one and Panchayat secretary grade two and S D A post. Total vacancies two three two eight, ಎರಡು ಸಾವಿರದ ಮುನ್ನೂರ ಇಪ್ಪತ್ತೆಂಟು. ವೇತನ ನೋಡೋಕ್ಕಾದರೆ ಎರಡು ಸಾವಿರದ ಸಾರಿ ಇಪ್ಪತ್ತೊಂದು ಸಾವಿರದ ಎಂಟುನೂರಿಂದ ನಲವತ್ತೊಂದು ಸಾವಿರ ಪರ್ ಮಂತ್. ಇದು ಬೇಸಿಕ್ ಸ್ಯಾಲ್ರಿ, ಎಲ್ಲ ಇನ್ಕ್ಲೂಡ್ ಆಗಿ ಜಾಸ್ತಿನೇ ಇರುತ್ತೆ. ಸೊ ಇದು ಇಷ್ಟಂದರೆ ಎಲ್ಲ ಪೋಸ್ಟ್ಗಳಿಗೆ ಆ್ಯಾವ್ರೇಜಾಗಿ ಹೇಳಿದ್ದು. And job location Karnataka, apply mode online ಇರುತ್ತೆ. ಆ್ಯಂಡ್ ಆಫೀಸಿಯಲ್ ವೆಬ್ಸೈಟ್ ಇದನ್ನು R D P R dot Karnataka dot G O dot in.
Total posts of P D O vacancy in twenty twenty eight ಯಾವುದ್ಯಾವ್ದಕ್ಕೆ ಎಷ್ಟೆಷ್ಟಿದೆ? Post name Panchayat Development Officer P D O six hundred and sixty, Panchayat Secretary grade ಒನ್ಗೆ six nought four, Panchayat Secretary grade two seven hundred and nineteen, Second Division Accounts Assistant, that is S D A, ಮೂರುನೂರ ನಲವತ್ತೈದು ಪೋಸ್ಟನ್ನು ಕರೆಯಲಿದ್ದಾರೆ. ಹಾಗೂ education details of Panchayat Development Officer ಏನೇನು ಬೇಕು ಅಂತ ನೋಡೋಕೆ ಹೋದರೆ, first post name Panchayat Development ಆಫೀಸರ್ಗೆ any degree, ಯಾವುದಾದ್ರೂ ಡಿಗ್ರಿ ಆದರೂ ಪರವಾಗಿಲ್ಲ. ಪಂಚಾಯತ್ ಸೆಕ್ರೆಟರಿ ಗ್ರೇಡ್ ಒನ್ಗೆ any degree, Panchayat Secretary grade ಟುಗೆ any degree, S D A P U C ಮೇಲೆ ಅಪ್ಲೈ ನೀವು ಮಾಡ್ಬೋದು. So P U C degree ಆದವರು ಎರಡಕ್ಕೂ ಅಪ್ಲೈ ಮಾಡ್ಬೋದು, ಪಿ ಡಿ ಒಕ್ಕೂ ಅಪ್ಲೈ ಮಾಡ್ಬೋದು, grade one, secretary grade one, secretary grade one, S D A ಎಲ್ಲದಕ್ಕೂ ಅಪ್ಲೈ ಮಾಡ್ಬೋದು. ನಾವು ಸ್ಯಾಲ್ರಿ ಏನಿರುತ್ತೆ ಅಂತ ನೋಡಿದ್ರೆ twenty one thousand eight hundred to forty one thousand per month, that is basic salary. Age limit minimum eighteen years and maximum thirty five years. S C S T ಕ್ಯಾಟಗರಿಗೆ five years age relaxation and other ಕಾಸ್ಟ್ಗೆ three years age relaxation. And ನಾವು ನಾವು ಇವಾಗ ಪಿ ಡಿ ಒ ಸಿಲೆಬಸ್, ಪಠ್ಯಕ್ರಮ ಏನಿದೆ, ಯಾವ್ಯಾವ ಎಕ್ಸಾಮ್ಸ್ ಇರುತ್ತೆ ಅಂತ ನೋಡೋಣ. ಮೊದಲನೇದಾಗಿ ಪೇಪರ್ಸ್ ನೋಡೋಣ. Paper one and paper two ಎರಡು ಭಾಗಗಳಾಗಿ ಮಾಡಿದ್ದಾರೆ. First paper general knowledge, number of questions ನಲವತ್ತಿದೆ, marks ಎಂಬತ್ತು, ಅಂದರೆ ಒಂದು ಕ್ವಶನ್ಗೆ ಎರಡು ಅಂಕಗಳನ್ನು ನಿರ್ಧರಿಸಲಾಗಿದೆ. ಎರಡನೇದು ಜನರಲ್ ಇಂಗ್ಲೀಷ್, ಮೂವತ್ತು ಪ್ರಶ್ನೆಗಳು, ಅರವತ್ತು ಅಂಕಗಳು. ನೆಕ್ಸ್ಟು ಜನರಲ್ ಇಂಗ್ಲೀಷ್ ಮೂವತ್ತು ಪ್ರಶ್ನೆ, ಅರವತ್ತು ಅಂಕ. Total hundred questions and two hundred marks. ಇದು ಫಸ್ಟ್ ಪೇಪರ್ ಆಯಿತು. ಸೆಕೆಂಡ್ ಪೇಪರ್ ನೋಡ್ಕೋದ್ರೆ Rural Development and Panchayat Raj. So ಇದು ಟೋಟಲ್ ನೂರು ಕ್ವಶನ್ ಇರುತ್ತೆ ರೂರಲ್ ಡೆವಲಪ್ಮೆಂಟ್, ಪಂಚಾಯತ್ ಡೆವಲಪ್ಮೆಂಟ್ ಮತ್ತು ಪಂಚಾಯತ್ ರಾಜಲ್ಲಿ. ಅದರಲ್ಲಿ ಒಂದು ಕ್ವಶನ್ಗೆ ಎರಡು ಅಂಕಗಳಂತಂತ ನೋಡಿದರೆ ಟೋಟಲ್ ಎರಡು ನೂರು ಮಾರ್ಕ್ಸ್. ಒಂದೊಂದು ಕ್ವಶನ್ಗೆ ಎರಡು ಗಂಟೆ ಇರುತ್ತೆ. ಪೇಪರ್ ಒನ್ಗೆ ಎರಡು ಗಂಟೆ, ಪೇಪರ್ ಟುಗೆ ಎರಡು ಗಂಟೆ, ಮತ್ತೆಲ್ಲ ಮಲ್ಟಿಪಲ್ ಚಾಯ್ಸ್ ಇರ್ತದೆ. ಇವಾಗ ಸಿಲೆಬಸ್ ನೋಡೋಣ, ಮೀನ್ಸ್ ಏನು ಪಠ್ಯಕ್ರಮ ಇದೆ. ಸಾಮಾನ್ಯ ಜ್ಞಾನ ಪತ್ರಿಕೆಯಲ್ಲಿ ಏನು ಪಠ್ಯಕ್ರಮವನ್ನು ವಹಿಸಲಾಗಿದೆ? ಹಾಲಿ ಘಟನೆಗಳ ವಿಷಯಗಳಿಗೆ ಸಂಬಂಧಪಟ್ಟ ಸಾಮಾನ್ಯ ಜ್ಞಾನ, ಅಂದರೆ ಕರೆಂಟ್ ಅಫೇರ್ಸ್ ಅನ್ನು ಫಸ್ಟ್. ಸೆಕೆಂಡ್ ಸಾಮಾನ್ಯ ವಿಜ್ಞಾನ, ಭೂಗೋಳಶಾಸ್ತ್ರ, ಸಾಮಾ ಸಾಮಾಜಿಕ ವಿಜ್ಞಾನ, ಭಾರತೀಯ ಸಮಾಜ ಮತ್ತು ಅದರ ಕ್ರಿಯಾಶೀಲತೆ, ಭಾರತೀಯ ಇತಿಹಾಸ, ಭಾರತೀಯ ಸಂವಿಧಾನ ಮತ್ತು ಸಾರ್ವಜನಿಕ ಆಡಳಿತ, ಪ್ರಾಯೋಗಿಕ ಜ್ಞಾನ ಮತ್ತು ಮಾನಸಿಕ ಸಾಮರ್ಥ್ಯ ಎಸ್ ಎಸ್ ಎಲ್ ಸಿ ಮಟ್ಟ, ಕರ್ನಾಟಕ ಸಾಮಾಜಿಕ ಮತ್ತು ಸಾಂಸ್ಕೃತಿಕ ಇತಿಹಾಸ, ಸ್ವಾತಂತ್ರ್ಯಾನಂತರ ಕರ್ನಾಟಕದಲ್ಲಿ ಭೂ ಸುಧಾರಣೆ ಮತ್ತು ಸಾಮಾಜಿಕ ಬದಲಾವಣೆಗಳು, ಕರ್ನಾಟಕದ ಆರ್ಥಿಕತೆ, ಅದರ ಶಕ್ತಿ ಮತ್ತು ದೌರ್ಬಲ್ಯ, ಪ್ರಸಕ್ ಪ್ರಸ್ತುತ ಸ್ಥಿತಿ ಇವಾಗಿಂದದು. ನೆಕ್ಸ್ಟ್ ಸಾ ಗ್ರಾಮೀಣಾಭಿವೃದ್ಧಿ, ಪಂಚಾಯತ್ ರಾಜ್ ಸಂಸ್ಥೆಗಳು ಮತ್ತು ಗ್ರಾಮೀಣ ಸಹಕಾರಿ ಸಂಸ್ಥೆಗಳು, ಕರ್ನಾಟಕ ಪರಿಣಾಮಕಾರಿ ಆಡಳಿತಕ್ಕಾಗಿ ವಿಜ್ಞಾನ ಮತ್ತು ತಂತ್ರಜ್ಞಾನದ ಪಾತ್ರ, ಕೊನೆಯದಾಗಿ ಕರ್ನಾಟಕದ ಪರಿಸರ ಸಮಸ್ಯೆಗಳು ಮತ್ತು ಅಭಿವೃದ್ಧಿ ಸಮಸ್ಯೆಗಳು. ಸೊ ಇವೆಲ್ಲ ಕರೆಂಟ್ ಅಫೇರ್ಸ್, ಸ ಈಗಿಂದ ಈ ಇವಾಗಿಂದ ಏನೇನಾಗಿದೆ, ಒನ್ ಇಯರಲ್ಲಿ, ಟೂ ಇಯರ್ಸಲ್ಲಿ, ಪ್ರೆಸೆಂಟ್ಲಿ ಏನು ನಡೆದಿದೆ, ಇವೆಲ್ಲ ನಾವು ಕನ್ಸಿಡರ್ ಮಾಡಬೇಕು ಸಾಮಾನ್ಯ ಜ್ಞಾನ ಪತ್ರಿಕೆ, ಜನರಲ್ ನಾಲೆಜ್ ಪತ್ರಿಕೆಯಲ್ಲಿ. ನೆಕ್ಸ್ಟ್ ಜನರಲ್ ಕನ್ನಡ, ಕನ್ನಡದಲ್ಲಿ ಏನೇನು ಕವರ್ ಮಾಡಬೇಕು? ಸಾಮಾನ್ಯದಲ್ಲಿ ಫಸ್ಟು ಕನ್ನಡ ವ್ಯಾಕರಣ ಏನೇನು ಬರುತ್ತೆ ಎಲ್ಲ ಕವರ್ ಮಾಡಬೇಕು. ಶಬ್ದ ಸಂಪತ್ತು, ಕಾಗುಣಿತ, ಸಮಾನಾರ್ಥಕ ಪದಗಳು, ವಿರುದ್ಧಾರ್ಥಕ ಪದಗಳು, ಕನ್ನಡ ಭಾಷೆಯನ್ನು ಅರಿತು ಮತ್ತು ಗ್ರಹಿಸುವ ಅಭ್ಯರ್ಥಿಯ ಶಕ್ತಿಯ ಮತ್ತು ಅದರ ಸರಿಯಾದ ಹಾಗೂ ತಪ್ಪು ಬಳಕೆ ಇತ್ಯಾದಿಗಳನ್ನು ಪರಿಶೀಲಿಸುವ ಅಭ್ಯರ್ಥಿಯ ಸಾಮರ್ಥ್ಯ, ಇದೆಲ್ಲ ಕ ಸಾಮಾನ್ಯ ಕನ್ನಡದಲ್ಲಿ ಕವರ್ ಮಾಡ್ತಾರೆ. ನೆಕ್ಸ್ಟ್ ಗ್ರಾಮೀಣಾಭಿವೃದ್ಧಿ ಆ್ಯಂಡ್ ಪಂಚಾಯತ್ ರಾಜ್, ಇದರಲ್ಲಿ ಏನು ಕವರ್ ಮಾಡ್ಬೋದು? ಇದಕ್ಕಿಂತ ಮುಂಚೆ ಇಂಗ್ಲೀಷ್ ನೋಡೋಣ. ಸಾಮಾನ್ಯ ಇಂಗ್ಲೀಷ್, ಇಂಗ್ಲೀಷ್ ವ್ಯಾಕರಣ, ಶಬ್ದಕೋಶ, ಕಾಗುಣಿತ, ಸಾಮಾನ್ಯ ಸಮಾನಾರ್ಥಕ ಪದಗಳು, ವಿರುದ್ಧಾರ್ಥಕ ಪದಗಳು, ಇಂಗ್ಲೀಷ್ ಭಾಷೆಯನ್ನು ಅರ್ಥೈಸಿ ಅರ್ಥ ಮಾಡಿಕೊಳ್ಳುವ ಮತ್ತು ಗ್ರಹಿಸುವ ಶಕ್ತಿ, ಸರಿಯಾಗಿ ಮತ್ತು ತಪ್ಪಾದ ಬಳಕೆಯ ನಡುವೆ ತಾರತಮ್ಯ ಮಾಡುವ ಸಾಮರ್ಥ್ಯವನ್ನು ಪರೀಕ್ಷಿಸಲಾಗುವುದು. ಇದು ಇಂಗ್ಲೀಷ್ನಲ್ಲಿ, ಇಂಗ್ಲೀಷ್ ಪತ್ರಿಕೆಯಲ್ಲಿ ಕೇಳಲಾಗುವ ಪ್ರಶ್ನೆಗಳು. ಸಿಲೆಬಸ್, ಪಠ್ಯಕ್ರಮ. ಇವಾಗ ಕೊನೆಯದಾಗಿ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ಯದಲ್ಲಿ ಪಠ್ಯಕ್ರಮ, ಗ್ರಾಮ ಪಂಚಾಯತ್ ಸಂವಿಧಾನ, ಗ್ರಾಮ ಪಂಚಾಯತ್ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರ ಕಾರ್ಯಗಳು, ಕರ್ತವ್ಯಗಳು ಮತ್ತು ಅಧಿಕಾರಿಗಳು, ಗ್ರಾಮ ಪಂಚಾಯತಿ ಸಿಬ್ಬಂದಿ, ಸಣ್ಣ ನಗರ ಪ್ರದೇಶ ಅಥವಾ ಪರಿವರ್ತನೆ ಪ್ರ ಪರಿವರ್ತನೆಯ ಪ್ರದೇಶ ಮತ್ತು ಸಂಯೋಜನೆಯ ಪರಿವರ್ತನೆ, ತೆರಿಗೆಗಳು ಮತ್ತು ಶುಲ್ಕಗಳು, ಗ್ರಾಮ ಪಂಚಾಯಿತಿಗಳ ಅನುದಾನ ಮತ್ತು ವಿಧಿಗಳು ನಿಧಿಗಳು, ಹಣಕಾಸು ನಿಯಂತ್ರಣ ಮತ್ತು ಲೆಕ್ಕ ಪರಿಶೋಧನೆ, ತಾಲೂಕು ಪಂಚಾಯಿತಿ ಸಂವಿಧಾನ, ಜಿಲ್ಲಾ ಪಂಚಾಯತ್ ಸಂವಿಧಾನ, ತಪಾಸಣೆ ಮತ್ತು ಮೇಲ್ವಿಚಾರಣೆ, ವಿವಿಧ ವಿಶೇಷ ಗ್ರಾಮೀಣಾಭಿವೃದ್ಧಿ ಕಾರ್ಯಕ್ರಮಗಳು. ಸೊ ಇದು ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಪಠ್ಯಕ್ರಮ ಸಿಲೆಬಸ್ ಕನ್ನಡದಲ್ಲಿ. ಅದೇ ನಾವು ಇಂಗ್ಲೀಷ್ನಲ್ಲಿ ನೋಡ್ಬೇಕಂದ್ರೆ ಅದು ಒಂದು ಪಿ ಡಿ ಎಫ್ ಇದೆ, ಅದನ್ನೊಂದು ತೋರಿಸ್ತೀನಿ. ಓಕೆ, ಸೊ ಇದು same recruitment syllabus in English. General knowledge, general knowledge of topics related to the current events, that is current affairs, general science, geography, Indian society and its dynamics, social science, Indian society, Indian constitution and public administration, practical knowledge and mental ability, that is S L C level, uh, social and cultural history of Karnataka, land reforms and social changes in Karnataka after independence, Karnataka's economy, its strength and weaknesses, present status, rural development, Panchayat Raj institution and rural cooperation cooperatives, role of science and technology for the effective administration of Karnataka, Environment problems and the development issues of Karnataka. ಇದು general, this is for general knowledge subject. And next, general English for English grammar, English vocabulary vocabulary spellings, synonyms, antonyms, power to understand the comprehend the English language and the ability to discriminate between correct and incorrect usage. Next, general ಕನ್ನಡದಲ್ಲಿ ಏನೇನು ಯೂಸ್ ಮಾಡೋದು ಅಂದರೆ ಇಂಗ್ಲೀಷ್ ಗ್ರಾ ಸಾರಿ ಗ್ರಾ Kannada grammar, vocabulary, spelling, synonyms, antonyms and power to understand and comprehend English language and the ability to Kannada language and discriminate between the correct and incorrect usage. ಇಲ್ಲಿ ಕನ್ನಡ ಅಂತೂ ಮಿಸ್ಪ್ರಿಂಟ್ ಆಗಿದೆ. And next, rural development and Panchayat Raj knowledge, constitution of Grama Panchayat, functions, duties and powers of Grama Panchayati ಅಧ್ಯಕ್ಷ and ಉಪಾಧ್ಯಕ್ಷ, the state of Grama Panchayats, con conversion of a smaller urban area or a trans uh, transitional area and <clears throat> amalgamation, taxes and fees, grants and funds of Gram Panchayat, financial control and audit, constitution of Taluk Panchayat, constitution of Jilla Panchayat, inspection and supervise supervision, miscellaneous rural special rural development program. So ಇದೆಲ್ಲ ಇದು ಪಿ ಡಿ ಒದು ಪಠ್ಯಕ್ರಮ, that is syllabus in Kannada and English. So so ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ಅಪ್ಡೇಟ್ ಆಗಿರಿ ನಮ್ಮ ಚಾನಲ್ ಜೊತೆ, because ಮುಂದೆ ಬರುವ ಹುದ್ದೆಗಳಿಗೆ ಏನೇನು ಬೇಕು, ಏನೇನು ಬೇಡ, ಸಾಮಾ ಪಠ್ಯಕ್ರಮ ಸೆಲ syllabus wise and date wise and ಯಾವಾಗ ಏನು ಓದಬೇಕು, ಮುಂದೆ ಯಾವ ಪುಸ್ತಕಗಳನ್ನು ಪಿ ಡಿ ಒಗಾಗಿ ಓದಬೇಕು ಅನ್ನೋದನ್ನು ಮುಂದಿನ ವಿಡಿಯೋದಲ್ಲಿ ತಿಳಿಸಲಾಗುವುದು. ಸೊ ಇನ್ನು ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ Learn World and please like and subscribe to my channel channel Learn World. Thank you.